Abhinandan Urs ಅಂತ ಮೈಸೂರಿಂದ ಬಂದಿರೋದು. ನನ್ನ ಅಪ್ಪು ಸರ್ದು ತುಂಬ ದೊಡ್ಡ ಫ್ಯಾನ್. ನಾನು ಅವ್ರನ್ನ ಎರಡು ಸತಿ ಮೀಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಫಸ್ಟು ಒಂದು ಸತಿ ದೊಡ್ಡ ಮನೆ ಹುಡುಗ ಟೈಮಲ್ಲಿ ಮೈಸೂರು ಸಂಗಮ್ ಥಿಯೇಟ್ರಿಗೆ ಬಂದಿದ್ದರು. ಆ ಟೈಮಲ್ಲಿ ಮೀಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟೆ, ಮೀಟ್ ಮಾಡೋದಕ್ಕಾಗಲಿಲ್ಲ. ಅದಾದಮೇಲೆ ಅಪ್ಪು ಸರ್ದೊಂದು ಸಾಂಗ್ ಮಾಡಿಸಿದ್ದೆ. ಅವ್ರ ಬರ್ತಡೇ ಟೈಮಲ್ಲಿ ಟೂ ತೌಸಂಡ್ ನೈನ್ಟೀನಲ್ಲಿ ಅವ್ರ ಬರ್ತಡೇಗೆ ಆ ಸಾಂಗ್ ತೋರಿಸ್ಬೇಕು ಅಂತ ಅವ್ರ ಮನೆ ಹತ್ರ ಹೋಗಿ ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ಕಾಯ್ದು ಅವ್ರನ್ನ ಮೀಟ್ ಮಾಡೋಕ್ಕಾಗಲಿಲ್ಲ. ತುಂಬ ಡಿಸಪಾಯಿಂಟ್ಮೆಂಟ್ ಆಗಿ ವಾಪಸ್ ಮೈಸೂರಿಗೆ ಹೋಗಿದ್ವಿ. ಅಪ್ಪು ಸರ್ನ ನಾವು ಸ್ಕ್ರೀನ್ ಮೇಲೆ ನೋಡಿ ಆಲ್ಮೋಸ್ಟ್ ಸೆವೆನ್
ಸಾರಿ ಗುರು, ಇಲ್ಲೇ ನೋಡ್ಬಿಟ್ಟು ಇಲ್ಲೇ ಓಪನ್ ಮಾಡ್ಕೊಡ್ತೀನಿ ಸಾಂಗ್ನ.
sir
ಯಾಕೆ ಮೈ
sir sorry sir
ಏ ಸಾರಿಪ್ಪ, ಇಲ್ಲೇ ನೋಡ್ಕೊಡ್ತೀನಿ ಸಾಂಗ್ನ. ಹಾಂ ಹಾಂ ಖಂಡಿತ ನೋಡ್ತೀನಿ.
ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಸರ್ ತೋರಿಸ್ತೀನಿ ಸರ್.
ಸಾರಿ, Shock ಆಯ್ತಾ?
Thank you. ಹಾಂ ಸರ್.
ಹಾಂ, ಯಾಕಡೆ ನೋಡ್ತಿದ್ರೆ?
ಸರ್ thank thank you so much sir.
Thank you thank you thank you so much. ನಿಮ್ಮ ಹೆಸರೇನು?
Abhinandan ಅಂತ ಸರ್, ಮೈಸೂರು ಕುವೆಂಪು ನಗರ್ ಸರ್.
ಅಭಿನಂದನ್. ಯಾವ I mean ಎಲ್ಲಿರೋದು ಮೈಸೂರಲ್ಲಿ? ಕುವೆಂಪು ನಗರದವರಾ? ಮೈಸೂರಿಗೆ ಬರ್ತಾರೆ ಇರ್ತೀವಿ ಗೊತ್ತಲ್ಲ?
ಇಲ್ಲ ಸರ್, ಸಂಗಮ್ ಥಿಯೇಟ್ರಲ್ಲಿ ನಾನು ಮೀಟ್ ಮಾಡೋಕ್ಕೆ ಬಂದೆ ದೊಡ್ಡ ಮನೆ ಟೈಮಲ್ಲಿ.
ಹಾಂ ಹಾಂ
ಹೆಂಗಿದ್ರು ಅಂದರೆ ನೀವು ಮೂರು ಕಾಲಕ್ಕೆ ಬರ್ತೀನಿ ಅಂತ ಹೇಳಿದ್ರಿ ಸರ್, ನಾವು ಒಂದೂವರೆಗೆಲ್ಲ ಬಂದಿದ್ವಿ.
ಹಾಂ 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 ಹಾಂ
ಆಲ್ಮೋಸ್ಟ್ ಒಂದು ಐವತ್ತರವತ್ತು ಜನ ಇದ್ದರು, ಫುಲ್ ಖುಷಿಯಾಗಿದ್ವಿ ಸರ್. ಮೂರು ಹದಿನೈದಕ್ಕೆ ಆಲ್ಮೋಸ್ಟ್ ಒಂದು ಎರಡೂವರೆ ಸಾವಿರ ಜನ, ನಾನು ಯಾವುದೋ ಮೂಲೆಯಲ್ಲಿ.
ಹಾಂ ಹಾಂ
ನೀವು ಬಂದ್ರಿ ಆಫೀಸು ನೋಡೋಕ್ಕೂ ಆಗಲಿಲ್ಲ ಸರ್. ನೀವು ವೇವ್ ವೇವ್ ಮಾಡಿದ್ದೊಂದು ವೀಡಿಯೋ ಇತ್ತು, ಅದನ್ನೇ ನೋಡ್ಕೊಂಡಿದ್ವಿ.
ಹ್ಞೂ ಹ್ಞೂ
ಬಟ್ ಆಲ್ಮೋಸ್ಟ್ ನಿಮ್ಮನ್ನು ಸ್ಕ್ರೀನ್ ಮೇಲೆ ನೋಡಿ ನಾವು ಸೆವೆನ್ ಸಿಕ್ಸ್ಟಿ ಸೆವೆನ್ ಡೇಸ್ ಆಗಿದೆ.
ಹ್ಞೂ
ಈಗ ಏನಂದರೆ ಟೂ ಅವರ್ಸ್ ನಿಮ್ಮನ್ನು ನಾವು ನೋಡಿದಾಗ ನಮ್ಮ ಜೊತೆ ಇರ್ತೀರ ಅನ್ನೋ ಫೀಲ್ ಇತ್ತು. ಬಟ್ ಇದೇ ಫಸ್ಟ್ ಟೈಮ್ ಪಕ್ಕ ನೋಡ್ತಾ ಇದ್ದೀನಿ.
ಹ್ಞೂ ಜೊತೆಗೆ ಇರೋ ಥರ ಫೀಲಿಂಗ್ ಇದೆ ಈಗ, ಪಕ್ಕದಲ್ಲೇ ನಿಂತಿದ್ದೀನಿ.
ಏ hundred percent sir. Sure, thank you sir.
Thank you so much. Sorry, ಈ ಥರ ಎಷ್ಟೋ ಅಭಿಮಾನಿಗಳು ನಿಮ್ಮ ಪ್ರೀತಿಯಿಂದ ನೀವು ಹಾಡೆಲ್ಲ ಮಾಡಿರ್ತೀರ.
ಇಲ್ಲ ಹಂಡ್ರೆಡ್ ಇಲ್ಲ ಸರ್, ನಾವು ಟೂ ತೌಸಂಡ್ ನೈನ್ಟೀನಲ್ಲಿ ಹ್ಞೂ ಇಲ್ಲ ಸರ್, ಅದು ಏನಾಯ್ತು ಅಂದರೆ ನಾವು ಮೈಸೂರಿಂದ ಬರೋದು ಲೇಟ್ ಆಗೋಯ್ತು ಸರ್.
ಹಾಂ, ನಾನು ಖಂಡಿತ ನಾನು ಎಲ್ಲದನ್ನು ನೋಡಿರ್ತೀನಿ, ಬಟ್ ಅದನ್ನು
ಅವತ್ತಿನ ದಿನ ತುಂಬ ಲೇಟ್ ಆಗಿತ್ತು.
ಹಾಂ ಹಾಂ ಹ್ಞೂ ಹ್ಞೂ
ಅದರಿಂದ ಅಲ್ಲೇ ರಿಕ್ವೆಸ್ಟ್ ಮಾಡಿ ನಿಮ್ಮ ಇವ್ರು ಇರ್ತಾರಲ್ಲ ಸರ್, ಇಲ್ಲ ಆಗಲ್ಲ ಅವ್ರು ತುಂಬ ಟಯರ್ಡ್ ಆಗಿದ್ದಾರೆ ಅಂತ ನಾವು ತುಂಬ ರಿಕ್ವೆಸ್ಟ್ ಮಾಡಿದ್ವಿ.
ಹ್ಞೂ
ಬಟ್ ತುಂಬ ಲೇಟ್ ಆಗಿಬಿಟ್ಟಿತ್ತು ಬರೋದು, ಅದರಿಂದ ಮಿಸ್ ಆಯಿತು ಅಷ್ಟೇ sir.
ನೋ ಪ್ರಾಬ್ಲಮ್. ಈಗ ಒಂದು ಮಾಡಿಕೊಟ್ಟು ನಿನಗೆ ರೆಡಿ ಮಾಡಿಕೊಡ್ತೀನಿ ಅದನ್ನು.
Hundred percent sir. Thank you so much.
Thank you so much. God bless you.
Thank you thank you.
ನಿಮ್ಮ ಹೆಸರು ಅಂದರೆ Abhinandan.
Abhinandan.
Thank you Abhinandan.